ಮಾಡ್ತಾರದು ಗೊತ್ತಾಯ್ತಾ? ವಿಡಿಯೋ ಆಯ್ತಾಯ್ತಾ?
ಹೌದಾ?
ಒಂದು ಪ್ಯಾಂಟ್ ಬೇಡ ಕತೆ.
ಯಾಕಂದ್ರೆ ನಮ್ಮ ಮುಖ ಅಲ್ಲಿ ಒಂದೇ ಸೇರಲ್ಲ.
Thank you, bye. ಯೂಟ್ಯೂಬ್ಗೆ ಹಾಕೋದಕ್ಕೆ.
ಮಾತಾಡ್ಕೊಂಬಂದೆ.
ಬೇಕು ಅಂದರೆ ಯಾಕೆ ಹೆಣ್ಣು ನೋಡ್ಕೊ ಬರಕ್ ಹೋಗಿದ್ದೇನಾ?
Hi, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ನಾಯ್ಡು. ಇವತ್ತು ಆ್ಯಕ್ಚುಲಿ ಅಕ್ಕವರು ಆರ್ಡರ್ ಇತ್ತು ಅಂತ ಅಕ್ಕ ಮತ್ತು ರಚನಾ ಬರ್ತಿದ್ದಾರೆ, ಕರ್ಕೊಂಬರಕ್ಕೆ ಹೋಗ್ತಿದ್ದಾನೆ ವರುಣ್.
ಅದು ಇದಕ್ಕೆ ತಗೊಂಬಂದಿದ್ದು ಕಣೆ.
ಇದೇ ವಿಡಿಯೋ ಮಾಡ್ತಾರದು ಗೊತ್ತಾಯ್ತಾ? ವಿಡಿಯೋ ಆಯ್ತಾಯ್ತಾ?
ಹೌದಾ?
ಒಂದು ಪ್ಯಾಂಟ್ ಬೇಡ ಕತೆ.
ನನಗೆ ಗೊತ್ತೇ ಇಲ್ಲ.
ನಾನು
ನಾನು ಬೇರೆ ಎತ್ತೆತ್ತ ಓಡಾಡೋನು.
ನಾನು ಬುಕಿಂಗ್ ನೋಡ್ತಾ ಇದ್ದಿಲ್ವ ಇವಾಗ?
ನಾನು ಕ್ಯಾಬ್ ಹಿಂಗ್.
ಕ್ಯಾಬರ ಹಿಂಗಾಕೋರ ಮೊಬೈಲ್
ನೋಡೇ ಇಲ್ಲ, ಹೋಗತ್ತೆ.
ತೆಗಿಯದ್ನ.
ಆಫ್ ಮಾಡಿ ರಚನಾ.
ಬಾಯಿ ಮುಚ್ಕೊಂಡು ಮಾಡೋಣ ಸುಮ್ಮನೆ. ಹೊಡೆದೇ ಬಿಡ್ತೀನಿ ಸಂಜೆ ಕಡೆ.
ಏ, ನಂಗೆ ಗೊತ್ತಾಗಲ್ಲ ಬಿಡಿ, ಆಫ್ ಮಾಡಿಲ್ಲ.
ಇಷ್ಟೊತ್ತನಕ ಮಾಡಿ ವಾಂಗಿ ಪಾತ್ರೆ ಏನಕ್ಕ?
ಏ, ಅಲ್ಲಿ ಇದ್ರಲ್ಲಿ ಡೋರ್ ಐತ್ ನೋಡೆ.
ಈ ಡೋರಲ್ಲ, ಆ ಕಡೆ ಇದ್ರಲ್ಲ.
ಈ ಕಡೆ ಇದ್ರಲ್ಲಿ. ಮೊನ್ನೆ ಹಾಲೆಲ್ಲ ಫುಲ್ ಚೆಲ್ಲೋಗ್ಬಿಟ್ಟಿತ್ತು, ಅದಕ್ಕೆ ತೊಳೆಯೋಕ್ ಹಾಕಿದ್ದೆ ಅದನ್ನ.
ಎಲ್ಲೋ ಟೊಮೆಟೊ.
ಅವು ಚೆನ್ನಾಗಿಲ್ಲ, ಅದಕ್ಕೆ ತಗೋ.
ಆ ಪಾತ್ರೆ ಮತ್ತು ಪಲಾವು ಬಿರಿಯಾನಿ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವೆ.
ಹ್ಞೂ, ನಾನು ಪಾತ್ರೆ ಇವಳಿಗೆ ತಂದ್ಕೊಟ್ಟಿದ್ದೆಲ್ಲ ಸಿಗ್ಲಿಲ್ಲ.
ನಾವ್ ಯೂಸ್ ಆಯ್ತವೆ.
ಎತ್ತೆ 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 ಮೇಲಿಟ್ಟಿದ್ದೀನಿ.
ನಾನು ಯಾವಾಗಲೂ ಏನು ವೇಸ್ಟ್ ಮಾಡಲ್ಲ. ಅವ್ನು
ನಿಮ್ಮ ಅಮ್ಮ ನೆನಪಾಗಲ್ವೇನೋ ಅರುಣ ಅಂತ ನಾನು ಹೊತ್ಬಿಟ್ಟಿದ್ದೀನಿ. ನಂಗೆ ಗೊತ್ತೇ ಇಲ್ಲ. ನಮ್ಮ ಸಮರ್ಥ ನಮ್ಮ ಮನೆ ಹತ್ರ ಹೇಳ್ತಾನೆ, ಅಮ್ಮ ಪಪ್ಪ ಅರುಣಂಗೆ ಏನೇನೋ ಕೇಳ್ತಾ ಅಮ್ಮ ಅಳ್ತಾ ಕೂತೈತೆ ಅಂತ ಅಂದ.
ಏನ್ ಹೇಳಿದ್ದೆ?
ಕನ್ಸಿಗೆ ಬಂದಿತ್ತು ಆಂಟಿ ಮೂರು ಸಲಿ, ಅಮ್ಮ ಏನೇನ್ ಮಾಡ್ತೋ ಅಂತ ನಾನ್ ಕೇಳಿದ್ರೆ ಅವನಿಗೆ. ಅದು ಮಾಡ್ತಾರೆ.
BGS ದುಡ್ಡು ಜಾಸ್ತಿ, ಅದ್ರ ಪಕ್ಕ ಇನ್ನೊಂದು ಐತೆ ಗೌರ್ಮೆಂಟ್.
ಮೂರು ಮಕ್ಳು ಓದಿಸ್ಬೇಕು, BGS ಎಲ್ಲ ಆಗ್ತಾನೆ.
BGS costly.
2-2.5 lakh ಆಯ್ತು.
ಕಾಸ್ಟ್ಲಿ BGS.
ನಮ್ಮೂರಲ್ಲೆಲ್ಲ ಅದಕ್ಕೆ ಹೋಗೋದು.
ಯಾವ BGS costly?
ಇದು ಹಾ, ಸುಮ್ಮನೆ ಇರಪ್ಪ ನೀನು.
ಹಾಸ್ಟ್ಲಾ? ಏ, ಹಾಸ್ಟ್ಲ್ ಕಮ್ಮಿ.
ಏ, 2 ಲಕ್ಷ ಆಗುತ್ತಂತ ಡುಮ್ಮ ಅವ್ರ ಮನೆ ಮಕ್ಳು.
ಬೆಳ್ಳೂರು ಕ್ರಾಸಲ್ಲ?
ಅದ್ರಲ್ಲೂ ಎರಡವೆ ಕಣೆ.
2 ಲಕ್ಷ ಆಯ್ತು ಅಂದ್ರೆ.
ಎರಡಿದಾವೆ ಹಾಸ್ಟೆಲ್. ಒಂದು ಬಡವ್ರಿಗೊಂದು.
ಮಠ ಅದು, ಮಠ.
ಏನೇ ಅದು?
ಒಂದು ಕಾಲದಲ್ಲಿ ನನ್ನ ವಾಂಗಿಬಾತು ಫೇಮಸ್ಸು.
ನಿನ್ನೆ
ದೇವರಾಣೆ, ನಾನು ಊರಿಗೆ ಮಾಡ್ಕೊಂಡು ಕಳಿಸ್ತಿದ್ದೆ ಇಲ್ಲಿಂದ. ನಮ್ಮ ಅಮ್ಮನ ಸಖತ್ ಇಷ್ಟ ಅಂತ ದೇವರಾಣೆ. ಊರಿಗೆ ಹೋದ್ರೆ ನಾನು ಮಮ್ಮಿ ಅಂತೀನಿ, ನಮ್ಮ ಅಕ್ಕನ ಅಕ್ಕನ ಹೆಂಡ್ತಿ.
ಅದೇನ್ ಹೆಂಗ್ ಮಾಡ್ತಿ ಕೊಂಡ್ಬತ್ತ?
ಅದ್ ಹೆಂಗ್ ಹೆಂಗ್ ಮಾಡ್ತೀಯ ಅಂತ ಒಂಚೂರು ಹೇಳ್ಬೋದೇ ಹಂಗಾರೆ?
ಅದೇನೋ ಹೇಳಿ, ಹಂಗೆ ಚೆನ್ನಾಗಿರುತ್ತೆ ಅಂತಪ್ಪ ಅವರು ಮಾರಿಸ್ಕೊಂಡು ಹೋಗೋದು.
ಅಲ್ಲ.
ನಾನು ಸಿಟ್ಟು ಬರ್ತಿದ್ದೆ ನಾನು ಎಷ್ಟೊಂದ್ಸತಿ.
ಅಲ್ಲ ಕಣೆ ಸಂಜೆಕ, ಹಂಗಾರೆ ನೆಕ್ಸ್ಟ್ ಟೈಮ್ ಒಂದು ವಿಡಿಯೋ ಮಾಡೋಣ ಏನಂದ್ರೆ ಇವ್ರು ಇದ್ರಲ್ಲಿ ಯೂಟ್ಯೂಬ್ಲಿ ವಾಂಗಿಬಾತ್ ಹೆಂಗ್ ಮಾಡೋದು ಅಂತ ರೆಸಿಪಿನ ಸೀರಿಯಸ್ ಆಗಿ.
ಆ ಆಯ್ತು. ಆಯ್ತು. ಏ ರಸಮು ಅವೆಲ್ಲ ಮಾಡೇ ಶ್ವೇತಾ ನಂದು. ಆದ್ರೆ ನಾನು ಫೇಸ್ ಬರಬಾರ್ದು, ನಾನು ಇದು ಬರಬಾರ್ದು.
ಆಯ್ತು.
ರಸಮ್ ನಿಮ್ ಕಡೆ ರಸಮ್.
ನಾಯ್ಡು ಸ್ಪೆಷಲ್ ಹಂಗಂತ ಹಾಕು.
ಆಯ್ತು.
ಇವ್ರ ಮನೆಗೆ ಹೋಗಿ ಗೌಡ್ರು ಸ್ಪೆಷಲ್ ಉಪ್ಸಾರು ಹಾಕು.
ಆಯ್ತು.
ಅಲ್ವೇನೆ ನಿಮ್ದು ಅದೇ ಅಲ್ವೇನೆ?
ಉಪ್ಸಾರು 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 ಮಾಡ್ತೀವಿ.
ನೀನ್ ಏನ್ ವೆರೈಟಿ ಮಾಡ್ತೀಯೋ, ತುಂಬಾ ಚೆನ್ನಾಗಿ ಮಾಡ್ತೀಯೋ, ಅದನ್ನ ವಿಡಿಯೋ ಮಾಡಿಸ್ಕೊ.
ನಂಗೆ ಬಿರಿಯಾನಿ.
ಹಾ, ಅದನ್ನ ಮಾಡಿಸ್ಕೊ.
ನಂಗೆ ಇಷ್ಟ. ಹಾಗೆ ಬದ್ನಿಕಾಯ.
ತಡಿಯ, ಒಂಚೂರು ಬೇಯ್ಲಿ. ಅರ್ಧ ಬರ್ಧ ಬೇಯಿಸಿ ತಿಂದ್ಬಿಟ್ಟು ಆಮೇಲೆ ಹೊಟ್ಟೆ ಒಳಗೆ ಹುಳ ಆಗ್ಬಿಡ್ತಾವು.
ಯವ್ವಾ,
ದೇವ್ರಾಣಿಗೂ.
ಹುಳ ಆಯ್ತವೆ.
ಹ್ಞೂ, ಚಿಕನ್ ಎಲ್ಲ ಅಷ್ಟೇ, ಅರ್ಧ ಬರ್ಧ ಬೇಯಿಸಿ ತಿನ್ಬಾರ್ದು.
ಅವು ಜೀರ್ಣ ಆಗಿ ಮೋಷನ್ ಮಾಡಿ ಕಟ್ಕೊಂಡು ಹೋಗ್ತದೆ.
ಎಂತದ?
ಹುಳ ಹತ್ತದ ಹೊಟ್ಟೆ ಒಳಗೆ.
ನಿಜ ಕಣೆ, ನಿಂಗೆ ಕಳಿಸ್ತೀನಿ ತಡಿ.
ನಮ್ಮ ಮನೆಗೆ ಯಾರೇ ಬಂದರೂ ಕೂಡ ಎಲ್ಲನೂ ಅರ್ಥ ಮಾಡ್ಕೊತಾರೆ. ಆಲ್ಮೋಸ್ಟ್ ನನ್ನ ಕಸಿನ್ಸ್ ಇವಳು ನಮ್ಮ ಸಂಧ್ಯಾ ಅಕ್ಕ ಮತ್ತು ರಚನಾ ಇಬ್ಬರು ಇವತ್ತು ಆರ್ಡರ್ ಇದೆ ಅಂತ ಬಂದಿದ್ದ ಕಾರಣ. ಬಟ್ ನಾನು ಇನ್ನೂ ರೆಡಿ ಆಗಿದೆ, ಬಟ್ ಕ್ಲೈಂಟ್ ಇನ್ನೂ ನಾನು ಕಾಲ್ ಮಾಡ್ತೀನಿ ಅವಾಗ ಬನ್ನಿ ಅಂದರು. ಸೊ ಇನ್ನೂ ತುಂಬ ಟೈಮ್ ಇತ್ತಲ್ವ, ಸರಿ ತಿಂಡಿ ಮಾಡ್ಕೊಂಡು ತಿಂದ್ಬಿಟ್ಟೆ ಹೋಗೋಣ ಅಂದ್ಬಿಟ್ಟು ತಿಂಡಿ ಮಾಡಿದ್ವಿ. ಆ್ಯಕ್ಚುಲಿ ಅವರೇ ನಾವೇ ಮಾಡೋಣ ಅಂದ್ಬಿಟ್ಟು ಅಕ್ಕ ವಾಂಗಿಬಾತ್ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂದ್ಬಿಟ್ಟು ಅವಳೇ ಮಾಡಿದ್ಲು. ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಬಂದಿತ್ತು. ಎಲ್ಲರೂ ತಿನ್ಕೊಂಡು ಹೊರಟ್ವಿ. ಆ್ಯಂಡ್ ನಾವು ತಿನ್ಕೊಂಡು ಹೋಗೋ ಅಷ್ಟೊತ್ತಿಗೆ ಕ್ಲೈಂಟ್ ಮನೆ ಹತ್ರ ಫೋಟೋಶೂಟ್ ನಡೀತಾ ಇತ್ತು. ಸೊ ಹೋಮಕ್ಕೆ ಇನ್ನೂ ಟೈಮ್ ಇದೆ, ಸ್ವಲ್ಪ ನಮ್ಮಮ್ಮಂಗೆ ಫಸ್ಟ್ ರೆಡಿ ಮಾಡಿಬಿಡಿ ಅಂದರು. ಸೊ ನಾವು ಹಂಗಾಗಿ ಮೇಲೆ ಹೋದ್ವಿ, ಬೇಗ ಅವ್ರು ರೆಡಿ ಮಾಡೋಣ ಅಂತ.
ಈ ಗಾಡಿ ತೊಗೊಂಡು ಹೋಗ್ತೀನಿ ನಾನು, ಆ ಗಾಡಿ ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ. ನವ್ಯ, ಆ ಗಾಡಿ ಇಲ್ಲೇ ಹಾಕ್ಬಿಟ್ಟು ಕೀ ಕೊಟ್ಬಿಡು. ಆ ಗಾಡಿ ಕೀ ಕೊಡು ಅವರಿಗೆ. ಆ ಬ್ರೇಕ್ ಇಲ್ವಲ್ಲ ಅಂದ್ರಲ್ಲಿ ಸಂಧ್ಯಾಕ?
ಬ್ರೇಕ್ ರೆಡಿ ಮಾಡ್ತೀನಿ ಬಾ.
ನಂದ್ರಲ್ಲಿಲ್ಲ.
ಅಯ್ಯೋ, ಏನಾಗಿದೆ ಅಂದರೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಒಂದು ಆರ್ಡರ್ ಇದೆ, ಬಟ್ ನಾವು ಮರ್ತೇ ಬಿಟ್ಟಿದ್ದೀನಿ, ನೆನಪೇ ಇಲ್ಲ ನನಗದು. ಆಮೇಲೆ ಅದಕ್ಕೆ ನಂದಿನಿಗೆ ಪ್ಲೇಟ್ ಅರೇಂಜ್ಮೆಂಟ್ಸ್ ಎಲ್ಲ ಇತ್ತಲ್ಲ ಅಂತ ಥರ ಕೇಳಿದ್ರೆ ಅವಳು ಅರ್ಧಂಬರ್ಧ ಕೊಟ್ಟು ಕಳಿಸಾಳೆ, ಮತ್ತೆ ಅರ್ಧ ಹಾಕೊಳ್ಳೋದಕ್ಕೆ ಮತ್ತೆ ಹೋಗಿದ್ದಾಯ್ತು ಅವ್ರ ಮನೆಗೆ.
ಇಷ್ಟೊತ್ತಿಗೆ ನಾವು ಅರ್ಧ ರೋಡಿಗೆ ಹೋಯ್ತಿದ್ದು. ಮಾಧವ ಇದಕ್ಕೆ ಹೋಗ್ಬೇಕು, ಎಲೆಕ್ಟ್ರಾನ್ ಸಿಟಿ.
ನನಗೆ ತುಂಬ ಮರುಗುಳಿ. ಆಮೇಲೆ ಅಲ್ಲಿ ತುಂಬ ಜನ ಆರ್ಡರ್ಗಿದ್ದರು. ಸೊ ಅವ್ರಿಗೆಲ್ಲ ಮಾಡೋದಕ್ಕೆ ಅವ್ರನ್ನ ಬಿಟ್ಬಿಟ್ಟು ನಾನು ಹೊರಟ್ಬಿಟ್ಟೆ, ತುಂಬ ಟೈಮ್ ಆಗೋಗುತ್ತೆ ಅಂತ. ಅಲ್ಲಿ ಮಾಡ್ಕೊತಿದ್ದಾರೆ. ನಾವು ಇವಾಗ ಅದಕ್ಕೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತಾರೆ. ಅವ್ರ ಅಮ್ಮಂಗೆ ಒಬ್ರಿಗೆ ನಾನು ಮೇಕಪ್ ಮಾಡಿದ್ದು, ಮಿಕ್ದವ್ರಿಗೂ ಮಾಡಿದೆ, ಬಟ್ ಟೈಮ್ ಇಲ್ಲ ವಿಡಿಯೋ ಮಾಡೋದಕ್ಕಷ್ಟೇ.
ಮೈಸೂರು ರೋಡ್ ಥರ ಇಲ್ಲೂ CC camera ಇಟ್ಟಿದ್ರೆ ಏನಾಗ್ತಿತ್ತು ಹೇಳು? ಫೈನ್ ಕಟ್ಕೊಂಡು ಹೋಗ್ಬೇಕಿತ್ತು ಏಕ.
ಅದಕ್ಕೆ ಅಲ್ಲಿ ಫೈನ್.
ಅವ್ರ ಪಾಪ ಮೊದಲೇ ಹೇಳಿರ್ತೀನಿ ನಾನು ಪ್ರತಿಯೊಬ್ರಿಗೂ, ಒನ್ ಡೇ ಮುಂಚೆ ನನಗೆ ರಿಮೈಂಡ್ ಮಾಡಿ, ನಾನು ಮರ್ತು ಬಿಡ್ತೀನಂತ. ಬಟ್ ಅವರು ನೆನ್ಪು ಮಾಡ್ಕೊಂಡಿಲ್ಲ. ಬೆಳಗ್ಗೆ 9 ಗಂಟೆಲಿ ಫೋನ್ ಮಾಡಿದ್ದಾರೆ. ಬಟ್ ಅಲ್ಲೂ ಬಿಟ್ಟು ಬರೋಕ್ಕಾಗಲ್ಲ. ಸೊ ಹಾಗಾಗಿ ಅಲ್ಲಿನೂ ಒಂದು ಎಲ್ಲರಿಗೂ ಮೇಕಪ್ಗಳು ಮಾಡಿಬಿಟ್ಟು ಹೇರ್ ಸ್ಟೈಲ್ಸ್ಗೆಲ್ಲ ಹುಡುಗಿರನ್ನ ಬಿಟ್ಬಿಟ್ಟು ಹೊರಟೆ ನಾನು. ಬಟ್ ಇಲ್ಲಿ ನೋಡಿದ್ರೆ ಹೆವಿ ಟ್ರಾಫಿಕ್ಕು, ಏನೋ ಆ್ಯಕ್ಸಿಡೆಂಟ್ ಆಗಿಬಿಟ್ಟು ಫುಲ್ ಜಾಮ್ ಆಗೋಗಿತ್ತು. ಆದರೂ ಆನ್ ಟೈಮಿಗೆ ಹೋಗೋಕ್ಕಾಗಲಿಲ್ಲ ಅಂದ್ಕೊಂಡೆ. ಬಟ್ ಹೋದ್ವಿ ಹೆಂಗೋ 11 ಗಂಟೆಗೆ ರೀಚ್ ಆದ್ವಿ ಅಲ್ಲಿಗೆ. 11 ಗಂಟೆಗೆ ರೀಚ್ ಆಗಿ ಎಷ್ಟೊತ್ತಿಗೆ ಪ್ಲೇಟ್ ಅರೇಂಜ್ಮೆಂಟ್ಸ್ ಎಲ್ಲ ಮುಗಿಸ್ದ್ವಿ, ನೀವೇ ಮುಂದೆ ನೋಡಿ ಗೊತ್ತಾಗತ್ತೆ.
ವೆಂಕಟೇಶನ್ ಅಲ್ವಾ ಕಿಚನ್ ಡಿಪಾರ್ಟ್ಮೆಂಟ್? ಒಂದು ಇನ್ಸ್ಟಾದಲ್ಲಿ ನಿಮ್ಮ ಐಡಿ ಕಳಿಸಿ, ನನಗೆ ಕೊಲಬ್ಗೆ ಹಾಕ್ತೀನ. ಇವ್ರದ್ದೇ ಅಲ್ವಾ ನೇಮಿಂಗ್ ಸೆರೆಮನಿ ಆಗಿದ್ದು?
ಇವರು ವೆಂಕಟೇಶ್ ಅಣ್ಣ ಅಂತ. ಆ್ಯಕ್ಚುಲಿ ನನಗೆ ಇವ್ರ ಪರಿಚಯ ಆಗಿ ತುಂಬ ವರ್ಷಗಳೇ ಆಗೋಯ್ತು. ಟಿಕ್ ಟಾಕಿಂದ ಪರಿಚಯ ಆ್ಯಕ್ಚುಲಿ ನನಗೆ ಅವರು.
ಯಾಕಂದ್ರೆ ನಮ್ಮ ಮುಖ ಅಲ್ಲಿ ಒದ್ಗಸೆ ಇರಲ್ಲ.
Thank you, bye.
ಅದೇ.
ಓಯ್, ಹೊರಡೋದ್ರಲ್ಲಿ ಏನಾರು ಮಾತಾಡ್ಬೇಕಲ್ಲ ನಾವು.
ಬಸ್ಸಲ್ಲಿ ಆಧಾರ್ ಕಾರ್ಡ್ ನಡೆಯುತ್ತಾ?
ಹಾಂ, ಆಧಾರ್ ನಡೆಯುತ್ತೆ.
ದೇವನಹಳ್ಳಿ ರೋಡು, ದೇವನಹಳ್ಳಿ ರೋಡು.
ಇಲ್ಲಾಂದ್ರೆ 60 ರೂಪಾಯಿ ಬೇಕು. ಚೇಂಜ್ ಕೊಡ್ಲಾ?
ಏ ಇಲ್ಲ, ಫೋನ್ ಪೇ ಐತೆ.
ಹಾಂ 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 ಹಾಂ.
ಅಣ್ಣ ಟಿಕ್ ಟಾಕ್ ಬ್ಯಾನ್ ಆಗೋ ಟೈಮಲ್ಲಿ ನನ್ನ ನಂಬರ್ ತೊಗೊಂಡಿದ್ರು. ಆ್ಯಂಡ್ ಇವತ್ತಿನವರೆಗೂ ನಮ್ಮಿಬ್ಬರು ಅಣ್ಣ ತಂಗಿ ಬಾಂಡಿಂಗ್ ಹಾಗೆ ಇದೆ. ತುಂಬ ಖುಷಿನೂ ಕೂಡ ಆಗುತ್ತೆ ಅವ್ರನ್ನ ನೋಡಿದಾಗೆಲ್ಲ.
ಬರ್ರಂತ ಹಾಕೊಂಡ್ ಬಂದ್ಬಿಡ್ತಿದ್ವಿ ಅಂತ.
ಅವಳ ನಮಗ್ ನಮ್ದೇ ಆಗಿರೋ ಹೋಗ್ಬೋದಾಗಿತ್ತು. ಅವಳು ಕೇಳಿ ಜಿಪ್ಲು ಶೆಟ್ಟಿ ಇವಳಿಗೆ ಗೊತ್ತು. ಅಯ್ಯೋ, ಅದೆಲ್ಲ ರೆಕಾರ್ಡ್ ಆಗ್ಬೋದು. ಇಲ್ಲ, ಕ್ರೆಡಿಟ್ ಗೋಸ್ ಟು ಶ್ವೇತಾ ಅಣ್ಣಂಗೆ.
ಗೊತ್ತಾಯ್ತಾ?
ಹೇಳು ಏನು ಅಂತ.
ಮಕ ಕಟ್ಟು ಹೊಡೆದಿಲ್ಲಲ್ಲ ಕಸ್ಟಮರು, ಹಿಂಗೆಲ್ಲ ಮಾಡ್ತೀನಿ ಯಾರನ್ನ ಇಟ್ಕೊಬೇಕು.
ಮರುಭೂಮಿ ಮರುಭೂಮಿ.
ಇದು ಎರಡನೇ ಆರ್ಡ್ರಮ್ಮ ಈ ಥರ ಮಾಡ್ತಾ ಇರೋದು ಹೇಳು.
ಏ, ಎರಡನೇ ಆರ್ಡ್ರ್ ಇನ್ನೊಂದು ಯಾವುದು?
ನೋಡಿ ಫ್ರೆಂಡ್ಸ್, ಯಾರೇ ಆರ್ಡರ್ ಕೊಡ್ಬೇಕಾದ್ರೆ ಶ್ವೇತಗೆ
ಅವತ್ತೊಂದು ಅವತ್ತು ಮಾಡಿರ್ಲಿಲ್ವ ಹಂಗೆ ಮರ್ತೋಗ್ಬಿಟ್ಟು ಬೆಳಗ್ಗೆ ಎದ್ದು ಓಡೋದಲ್ಲ ಒಮ್ಮೆ ಇದು ಮೇಕಪ್ಪಿಗೆ.
ಯಾವುದು? ಅವ್ರು ಹಿಂದೆ ಸಲ ಫೋನ್ ಮಾಡಿದ್ರಲ್ಲ.
ಹಾಂ,
ರಿಮೈಂಡ್ ಮಾಡ್ತಾ ಇರ್ರಿ ಫ್ರೆಂಡ್ಸ್, ಇವಳಿಗೆ ಯಾರೇ ಆರ್ಡರ್ ಕೊಡ್ಬೇಕಾದ್ರೆ ನಾಳೆ ಆರ್ಡರ್ ಇದೆ, ಆರ್ಡರ್ ಇದೆ, ಆರ್ಡರ್ ಇದೆ ಅಂತ.
ನಾಳೆ ಅಲ್ಲ.
ಇಲ್ಲಾಂದ್ರೆ ಮರ್ತು ಬಿಡ್ತೀರಾ ನೀವು.
ಏ ಕುಸುಮ, ಏನಾಯ್ತು ಗೊತ್ತಾ? ಕುಸುಮ 20ನೇ ತಾರೀಕು ಫೋನ್ ಮಾಡೋಳೆ, ಅಕ್ಕ ಗೃಹ ಪ್ರವೇಶದ ನೆನಪೈತಲ್ವಾ ಅಂತ. ಅದಕ್ಕೆ ಮುಂಚೆ 3 ದಿವಸದಿಂದಾನೇ ಫೋನ್ ಮಾಡಿದ್ಲು, ಅಕ್ಕ ಗೃಹ ಪ್ರವೇಶದ ನೋಟ್ ಮಾಡ್ಕೊಂಡಿದ್ಯಾ ತಾನೇ ಅನ್ಬಿಟ್ಟು.
ಹ್ಞೂ ಅಂದಿದ್ಯಾ?
ಹ್ಞೂ ಅಂದೆ. ಆಮೇಲೆ ಮತ್ತೆ ಹಿಂದೆ ದಿವಸ ಫೋನ್ ಮಾಡಿದ್ಲು, 20ನೇ ತಾರೀಕ 24 ಅಲ್ವಾ ಅಂದೆ. ಅಕ್ಕ ಯಾಕಕ್ಕ ಅಂದ್ಲು. ಮತ್ತೆ 19ನೇ ತಾರೀಕು ಫೋನ್ ಮಾಡೋಳೆ, ಅಕ್ಕ ನಾಳೆ ಬರ್ತೀಯ ಅಲ್ವಾ ಅಂದ್ಲು. ಥೋ ಮತ್ತೆ ಮರ್ತೋದ್ ಅನ್ಕೊಂಡು ಬರ್ತೀನಿ ಬರ್ತೀನಿ ಅನ್ಬಿಟ್ಟು ಮತ್ತೆ ಅಲಾರ ಬಿಟ್ಕೊಂಡು ಮಲ್ಕೊಂಡೆ. ಬೆಳಗ್ಗೆ ದೊಡೋದೆ.
ಮರ್ತ್ಬಿಟ್ಟ ಅಣ್ಣ.
ಬೆಳಗ್ಗೆ ಎದ್ದು ಇಬ್ರು
ಮೊನ್ನೆನೂ ಅಷ್ಟೇ ಎಂಗೇಜ್ಮೆಂಟ್ ಇದೇ ರೀಸನ್ ನಾನು ಹೇಳಿ ಹೇಳಿ ಸಾಕಾಯ್ತು. ಶ್ವೇತಾ ಬರ್ಕೋಳೆ, ಹಾ ನಿಜ ಕಣೆ, ನೀನ್ ಬುಕ್ ಮಾಡ್ಕೊಳೆ, ನಾನು ಕನ್ಫರ್ಮ್ ಅಂತ.
ಮೂರುವರೆಗೆ ಎಬ್ರಿಸಿದ್ಲು ಅವತ್ತೆಲ್ಲ.
ಪಿರಿಯಾಪಟ್ನ ಪಿರಿಯಾಪಟ್ನ ಹೋದ್ನಲ್ಲ.
ಮೊನ್ನೆ ಇವ್ರದ್ದು ಅಷ್ಟೇ 3:30ಗೆ ಎದ್ದು ಹೋಗಿರೋದು ಅವತ್ತು.
ಆದ್ರೆ ಎದ್ದು ಬಿಡ್ತಾಳಲ್ಲ ಬೇಗ, ಅದಕ್ಕೆ ಕೊಡ್ಬೇಕು.
ಎಷ್ಟೊತ್ತನ ಇರ್ಲಿ, 10 ನಿಮಿಷದಲ್ಲಿ.
ಕೆಲಸ ಇದ್ರೆ ಎದ್ದು ಬಿಡ್ತಾಳೆ.
ಕೆಲ್ಸ ಎದ್ದು ಬಿಡ್ತಾಳೆ.
ಕೆಲ್ಸ ಇಲ್ಲ ಅಂದ್ರೆ ನೀನ್ ತಿಪ್ಪರ್ಲ ಕೊಡೋದ ಇದ್ರಲ್ಲ, ಬೈದ್ಬಿಡ್ತೀನಿ, ಎಬ್ಬರ್ಸ್ಬಿಡೋಣ ನಾನು.
ಕರೆಕ್ಟಾಗಿ ಅರ್ಧ ಗಂಟೆ ಮುಂಚೆ ಎದ್ಬಿಡ್ತೀನಿ ನಮ್ಮ. ಯಾವ್ದನ್ನೇ ಇರಲಿ, ಅರ್ಧ ಗಂಟೆ ಮುಂಚೆ ಎದ್ದು ಅವ್ರ ಮನೇಲಿ ಅರ್ಧ ಗಂಟೆ ಮುಂಚೆನೇ ಕಾಯ್ತೀನಿ ನಾನೇ ಹೋಗ್ಬೇಕಾರೆ. ಅವ್ರು ಕಾಯ್ಸಲ್ಲ.
ಬಸ್ ಹತ್ತಿದ್ಮೇಲೆ ಒಂದು ಫೋನ್ ಮಾಡು ಒಂದು.
ಬಡದ್ಬಿಟ್ಟು ಹೋಯ್ತಾಳೆ ಹಂಗೆ ಡೋರ್ನ. ನಡಿ. ಅಂತೂ ಇಂತೂ ಕ್ಲಿಯರ್ ಮಾಡಿದ್ರು. ಆ ಬಸ್ ಕಂಡಕ್ಟ್ರಾ? ಸೂಪರ್ ಅಂಕಲ್ ನೀವು. ಅಲ್ಲಿ ಕ್ಲಿಯರ್ ಮಾಡಿದ್ರು, ಇಲ್ಲಿ ಬಂದು ಜಾಮ್ ಆಯಿತು.
12 ಗಂಟೆ ಅಷ್ಟೊತ್ತಿಗೆ ಎಲ್ಲನೂ ಫಿನಿಶ್ ಮಾಡಿಕೊಟ್ವಿ. ಆಮೇಲೆ ಖುಷಿಪಟ್ಟರು, ಇಲ್ಲಕ್ಕ 12 ಗಂಟೆ 12:30ಗೆ ಅಂತ. ಬಟ್ ಇನ್ನು ಜನ ಏನು ಯಾರೂ ಬಂದಿರಲಿಲ್ಲ. ಸೊ ಪರವಾಗಿಲ್ಲ ಮಾಡಿಕೊಡಿ ಅಂದರು. ಹೆಂಗೋ ನಮ್ಮ ಅದೃಷ್ಟಕ್ಕೆ ಬೇಗನೆ ಮುಗೀತು. ನಾನು ಈ ಮರಗಳಿಗೆ ಏನು ಮಾಡಬೇಕಂತ ಗೊತ್ತಿಲ್ಲ. ಆ್ಯಂಡ್ ಆಮೇಲೆ ಮತ್ತು ಐಟಮ್ಸ್ ಎಲ್ಲ ಬಿಚ್ಕೊಬೇಕಲ್ವಾ, ಮತ್ತು ಸುಮ್ಮನೆ ಹೋಗಿ ಬರೋದು ಡೀಸೆಲ್ ವೇಸ್ಟ್ ಅಲ್ವಾ ಎಲೆಕ್ಟ್ರಾನಿಕ್ ಸಿಟಿಯಿಂದ ಅಂದ್ಬಿಟ್ಟು ಆಂಟಿ ಮನೆಗೆ ಬಂದ್ವಿ ನಾವು. ನವ್ಯನಲ್ಲೇ ಬಸ್ ಹತ್ಸ್ಬಿಟ್ಟು. ಸೊ ಇವಾಗ ಆಂಟಿ ಮನೆಯಿಂದ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇಲ್ಲಿಂದ ಹೋಗಿ ಹಂಗೆ ಬಿಚ್ಕೊಂಡು ಮನೆಗೆ ಹೋಗೋದು.
ಏನಮ್ಮ ರೇಷ್ಮೆ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಟ್ಟಿದ್ಯಾ, ದಮ್ಮ ಬರುತ್ತಂತ? ಉದ್ದಿನ ಹಿಟ್ಟು ಮುದ್ದೆ ಸ್ಮೆಲ್.
ಯಾವುದು ಬೇಡ, ಸುಮ್ಮನೆ ಒಂಚೂರು ಟೀ ಕೊಡು ಮಾರಾಯ. ನೀನು ಹೋಗಿ ಹೋಗಿ ಅವಳಿಗೆ ಹೇಳ್ತೀನಿ.
ಊಟ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಮಲ್ಕೊಂಡ್ವಿ. ಅಷ್ಟೊತ್ತಿಗೆ ಟೈಮೇ ಆಗೋಗಿತ್ತು. ಮತ್ತೆ ಎದ್ಬಿಟ್ಟು ಐಟಮ್ಸ್ ಎಲ್ಲ ಬಿಚ್ಕೊಳ್ಳೋಣ ಅಂತ ಬಂದ್ವಿ. ಹಂಗೆ ವೆಂಕಟೇಶ್ ಅಣ್ಣನೂ ತುಂಬ ಹೆಲ್ಪ್ ಮಾಡಿದ್ರು ಎತ್ತಿಟ್ಕೊಳ್ಳೋದಕ್ಕೆಲ್ಲ. ಅಣ್ಣ ಅವತ್ತಿಂದನೂ ಅಷ್ಟೇ ತಂಗಿ ಅಂತ ಅಷ್ಟೇ ಇಷ್ಟಪಡ್ತಾರೆ. ನನಗೂ ಅಭಿಮಾನ ನಿಮ್ಮ ಮೇಲೆ ಹಾಗೆ ಇದೆ ಅಣ್ಣ.
ಹುಡುಗರು ಪರ್ಮನೆಂಟಾಗಿ ಶಾಮಿಯಾನ ಹಾಕೋಕ್ಕೆಲ್ಲ ಹುಡುಗರು ಇದ್ದಾರೆ.
ಈಗ ಮೇಕಪ್ ಮಾಡಿದ್ನಲ್ಲ, ಅವ್ರ ಸಿಸ್ಟರ್ ಅವ್ರದ್ದು ಪಾಪದ ನೇಮಿಂಗ್ ಸೆರೆಮನಿನಲ್ಲೂ ನಾವೇ ಮಾಡಿಕೊಟ್ಟಿದ್ದು. ಬಟ್ ನಾನು ಬರೋಕ್ಕಾಗಿರಲಿಲ್ಲ. ಅವ್ರು ನಿಮ್ಮನ್ನು ನೋಡಬೇಕಂತ ತುಂಬ ಖುಷಿ ಪಡ್ತಿದ್ರು. ಸೊ ಇವತ್ತು ಖುಷಿ ಪಟ್ಟರು, ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು ನಮಗೆ.
ಒಳ್ಳೇದಾಗ್ಲಿ ಅಮ್ಮ.
ತೊಟ್ಲು ಫುಲ್ಲು ಹೂವು ಹೊಡೆದಿರ್ಲಿಲ್ಲ ಅಲ್ಲ?
ಹೌದು, ಅಲ್ಲಲ್ಲಿ ಅಲ್ಲಲ್ಲಿ ಹೂವು ಹೊಡ್ತೀವಿ.
ಎಲ್ಲ ಪ್ಯಾಕಪ್ ಮಾಡಿಕೊಂಡು ಮನೆ ಕಡೆಗೆ ಪಯಣ.
ತೂಕ ಇದಾವ ಅವರು ಸ್ಟ್ಯಾಂಡ್ಸ್?
ತೂಕ ಇಲ್ಲ.
ಯಾಕೆ, ಹೆಣ್ಣು ನೋಡ್ಕೊ ಬರಕ್ ಹೋಗಿದ್ದೇನಾ? ಏನದು ಕಾಲ್ ಹತ್ತಿಸ್ಬಿಟ್ಟಾ? ಗ್ರೀಸ್ ಎಲ್ಲ ಅಂಟ್ರಿಸ್ತಲ್ಲ ವರುಣ.
ಲೋಡು ಇಲ್ಲ, ಏನಿಲ್ಲ, ಬಂದ್ ನಿಲ್ಲಿಸ್ತೆ.
ಬೇಕು ಅಂದ್ರೆ
ಹಚ್ಚಿಲ್ಲ, ಹಚ್ಚಿಲ್ಲ. ಇಲ್ಲಿ ನೋಡಿ, ಈ ಬೆಟ್ಟಲ್ಲಿ ಹಚ್ಚಿದ್ ನಾನು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಕ್ಯಾಮ್ರಾ ಮೇಲೆ ಹಚ್ಬಿಡ್ಲಾ?
ನನ್ನ ಫೇವ್ರೆಟ್ ಬ್ಯಾನರ್ಸ್ ಬಂದಿದೆ.
ಮಿಷಿನ್ ತಂದು ಓಲಾಗ್ತಾ ಇದೆ.
ಈ ಜಾಗಕ್ಕೆ ಹಾಕಿದ್ರೆ ಆಗುತ್ತೆ, ಕರೆಕ್ಟಾಗಿ ಏನಿಲ್ಲ. ಶ್ವೇತಾ ಆನಂದ್ ಅವರೇ, ಇಲ್ಲಿರಿ, ಇಲ್ಲಿರಿ.
ಹೇಳಿ ವರುಣ್ ಅವರೇ.
ನಾವು ಕೆಲಸ ಮಾಡೋವರೆಗೂ ನೀವು ಇಲ್ಲಿರ್ಬೇಕು.
ಆಯ್ತು.
What is this management? No selfless things and so on. Why are doing like this?
ಹಂಗಂದ್ರೆ?
Don't you have any responsibilities?
ಹಂಗಂದ್ರೆ?
ಜವಾಬ್ದಾರಿ ಇಲ್ವಾ?
ಹಂಗಂದ್ರೆ?
ಹಂಗಂದ್ರೆ ಕನ್ನಡ ಅದು. ಅಮ್ಮೋ, ಸಾಕು, ತಗೊಂಡೋಗೋ, ಎತ್ಕೊಂಬರ್ತೀನಿ ನಾನು ಸ್ವಲ್ಪ.
ಏ ಬಾಲು, ನಿನ್ನ ಇವನು ಡಾರ್ಲಿಂಗ್ ಮಾಡ್ಕೊಂಬಿಟ್ಟವನೆ ಬಾಲು. ಅಮ್ಮು ಚಿನ್ನು ಅಂತಾನೆ ನಿನ್ನ.
ಏ, ಅವನ ಹೆಸರು ಬೇಗ ಬರಲ್ಲ ಕಣ, ಅದಕ್ಕೆ ಅಮ್ಮ ಅಂತಂದ್ರೆ ಇವಾಗ ಒಂಥರ ಪ್ರೀತಿಯಿಂದ ಕರೆದಿತ್ತಾರ ಆಯ್ತಲ್ಲ.
ನಿಮ್ಮಿಬ್ರು ಮೊಳ್ಳನ್ ಮಕ್ಳು ನೀವಿಬ್ರು, ಬರ್ರಿ ನೀವು.
ಸರಿ, ನನ್ ಗೊಂಬೆ ಇಲ್ಲ.
ನಿನ್ ಗೊಂಬೆ ಅದ್ರಲ್ಲಿ ಹಿಂದಗಡೆ ಡಿಕ್ಕಿಲ್ ಐತಿ.
ಇದೆಲ್ಲ ಒಳಗಿಡಲ್ವಾ?
ಒಳಗೇನೆ, ಅಲ್ಲೇ ಇಡು, ಪರವಾಗಿಲ್ಲ. ನಾಳೆ ಎತ್ತಿಟ್ಕೊಂಡ್ರೆ ಆಯ್ತು.
ನಮ್ಮ ಅಕ್ಕಂಗೆ ಹೇಳ್ಬಿಟ್ಟು ಇವತ್ತು ಗೊಂಬೆ ಎತ್ತಿಟ್ಕೊತೀನಿ.
ಹ್ಞೂ, ಎತ್ತಿಟ್ಕೊಂತೀಯ. 4,500 ಕೊಟ್ಬಿಟ್ಟು ಎತ್ತಿಟ್ಕೊಂಬಿಡು.
ನೂರಾರು ತಂದ ಖುಷಿ. ವರುಣ್ಗೊಂದು ಅಭ್ಯಾಸ ಇದೆ, ಏನಾದರೂ ಕೆಲಸ ಮಾಡಿದರೆ ಸಾಕು ಅವ್ನಿಗೆ ಐಸ್ ಕ್ರೀಮ್ ಕೊಡಿಸ್ಬೇಕು ನಾನು. ಸೊ ಹಾಗಾಗಿ ಇಬ್ರಿಗೂ ಐಸ್ ಕ್ರೀಮ್ ತೊಗೊಂಬಂದು ಬಾಲುಗೂ ಕೊಡಿಸ್ಬಿಟ್ಟು ಆಮೇಲೆ ವಿಷ್ಣುಗೂ ತೊಗೊಂಡು, ಆಂಟಿ ಸಾಂಬಾರು ಕೊಟ್ಟಿದ್ದರು. ಸೊ ಅದಕ್ಕೆ ರೈಸ್ ಮಾಡಿಬಿಡೋಣ ಅಂದ್ಬಿಟ್ಟು ರೈಸಿಗೆ ಇಟ್ಕೊಂಡ, ಸಾಂಬಾರು ಬಿಸಿಗೆ ಇಟ್ಬಿಟ್ಟು ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಪಾತ್ರೆ ಎಲ್ಲ ದಬ್ಬಾಕಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಮಲ್ಗೋಕ್ಕೆ ಟೈಮ್ ಆಗಿತ್ತು ಆಲ್ರೆಡಿ.
ಮಮ್ಮ, ಕರ್ಡ್ ಇದೆ, ಹುಳಿ ಸಾರು ಇಟ್ಕೊಂಡು ಬೆಂಡೆಕಾಯಿ ಗೊಜ್ಜು ಅಮ್ಮಂಗೆ ಕೊಟ್ಟು ಕಳಿಸ್ಬಿಡ್ಲಾ? ಆ ಅನ್ನ ಮಾಡ್ಬಿಟ್ಟು ತಗೊಂಡೋಗಿ ಕೊಟ್ಟು ಬಂದ್ಬಿಡ್ತೀನಿ, ಇಲ್ಲ ಬಾಲು ಕೈಲಿ ಕೊಟ್ಟು ಕಳಿಸ್ತೀನಿ. ಅದಕ್ಕೆ ಅನ್ನ ಆಗ್ತೈತೆ.
ಅಮ್ಮ ಎರಡು ಥರ ಸಾರು ಕೊಟ್ಟಿತ್ತು, ಸೊ ರಾಜಿಗೂ ಅದರಲ್ಲೇ ಸ್ವಲ್ಪ ಕೊಟ್ಟು ಕಳಿಸ್ಬಿಟ್ಟೆ. ಆ್ಯಂಡ್ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.